ನಮಸ್ಕಾರ ವೀಕ್ಷಕರೇ, ಏನ್ರಿ ಮೀಡಿಯಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು RadhaHiregoudar. ದುರಹಂಕಾರ ಪಿತ್ತ ನೆತ್ತಿಗೇರಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಸೋನು ನಿಗಮೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅನ್ಸುತ್ತೆ. ಕಾರ್ಯಕ್ರಮವೊಂದರಲ್ಲಿ kannada kannada ಅಂದಿದ್ದೆ ದೊಡ್ಡ ಇರಿಟೇಷನ್ ಆಗಿ ಮೈಯೆಲ್ಲ ಬೆಂಕಿ ಆಗಿ ನಿಮ್ಮಿಂದಲೇ ಅಲ್ಲಿ ಪಹಲ್ಗಾಮಲ್ಲಿ ಭಯೋತ್ಪಾದಕರ ದಾಳಿ ನಡೆದಿದ್ದು ಅಂತ ಹೇಳಿದ್ದೆ ತಡ ಕನ್ನಡಿಗರೇ ಬೆಂಕಿ ಆಗೋದ್ರು. ಕನ್ನಡಿಗರು ಆತ ನಮ್ಮ ನೆಲದಲ್ಲಿ ಕಾಲಿಡಬಾರ್ದು, ಚಿತ್ರರಂಗದಲ್ಲಿ ಹಾಡಬಾರ್ದು, ಆತನನ್ನ ಶಾಶ್ವತವಾಗಿ ಬ್ಯಾನ್ ಮಾಡಬೇಕು ಅನ್ನುವಂತಹ ಎಷ್ಟು ದೊಡ್ಡ ಆಗ್ರಹ ಅಂದರೆ ನಮ್ಮ kannada ಚಿತ್ರರಂಗದ ಗಣ್ಯಾತಿ ಗಣ್ಯರು ಇವತ್ತೊಂದು ಸಭೆ ಸೇರಿದ್ರಪ್ಪ. ಬ್ಯಾನ್ ಅನ್ನೋ ಪದ ಹೇಳೋದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಭಾಳ ಇರುಸು ಮುರುಸು. ಬ್ಯಾನ್ ಅನ್ನೋ ಪದ ಅವ್ರ ಬಾಯಲ್ಲೇ ಬಂದಿಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಇದೊಂದು ರೀತಿ ಸ್ವಾತಂತ್ರ್ಯ ಹೋರಾಟದ ಅಸಹಕಾರ ಚಳುವಳಿ ರೀತಿಯಲ್ಲಿ ನಾವು ಅಸಹಕಾರ ತೋರಿಸ್ತೀವಿ, ನಾವು ಅಸಹಕಾರ ತೋರಿಸ್ತೀವಿ ಅಂದ್ರೆ ಹೊರತು ಇಡೀ ಕನ್ನಡಿಗರು ಒಕ್ಕೊರಲಾಗಿ ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡಬೇಕು ಅನ್ನೋ ಬ್ಯಾನ್ ಮಾತೆ ಅವ್ರ ಬಾಯಲ್ಲಿ ಬರಲಿಲ್ಲ. ಯಾಕೆ ಅಂತ ನನಗೆ ಗೊತ್ತಿಲ್ಲ ಅಪ್ಪ, ನನ್ಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಅಂತ. ಅದನ್ನೇ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾನು ಚರ್ಚೆ ಮಾಡ್ತೀನಿ. ಇದೇ ಇವತ್ತಿನ ವಿಶೇಷ, SonuNigam ಬ್ಯಾನ್. SonuNigam ಹಾಡಬೇಕಾದ್ರೆ ನಾಲ್ಕೈದು ಜನ ಗೂಂಡಾಗಳ ಥರ ಇದ್ರಂತೆ. ಕಣ್ಣಲ್ಲಿ ಕಣ್ಣಿಟ್ಟು kannada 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 ಅಂದ್ಬಿಟ್ರಂತೆ. ಒಂಥರ ಅವರು ಟೆರರಿಸ್ಟ್ಗಳ ಥರ ಕಂಡ್ರಂತೆ ಇವ್ರಿಗೆ. ಅವ್ರನ್ನ ನೋಡಿ ಅವ್ರಿಗೆ ಪೆಹಲ್ಗಾಮೇ ಜ್ಞಾಪಕ ಬಂದ್ಬಿಡ್ತಂತೆ. kannada ಅಂದವರು ತೇಟ್ ಉಗ್ರಗಾಮಿಗಳು ಎ ಕೆ ಫಾರ್ಟಿ ಸೆವೆನ್ ಹಿಡ್ಕೊಂಡು ಅವ್ರ ಕತ್ತು ಮೇಲೆ ಗುಂಡಿಟ್ಟು ನೀನು kannada ಆಡಬೇಕು kannada ಆಡಬೇಕು ಅಂತ ಅವ್ರಿಗೆ ಅನಿಸ್ಬಿಡ್ತಂತೆ. ಅದಕ್ಕೆ ಅವರು ಪೆಹಲ್ಗಾಮ್ ಭಯೋತ್ಪಾದಕರಿಗೆ ಕನ್ನಡಿಗರನ್ನ ಹೋಲಿಸ್ಬಿಟ್ರಂತೆ. ಇಂಥ ದೊಡ್ಡತನದ ಮಾತುಗಳನ್ನ ಯಾರಾದರೂ ಆಡಿದ್ರೆ ಅಯ್ಯೋ ಫುಟ್ಪಾತಲ್ಲಿ ಹೋಗೋ ಮನುಷ್ಯ ಅಂತ ಅನ್ಕೋಬೋದಿತ್ತು. ಸ್ವತಃ SonuNigam ಎಷ್ಟೊಂದು ಹಾಡುಗಳನ್ನ ಹಾಡಿರುವಾತ, ಬುದ್ಧಿವಂತ ಅಂತ ನಾವ್ ಅನ್ಕೊಂಡಿದ್ರಿ. ಆದ್ರೆ ಇಂಥ ಪೆದ್ದ ಅಂತ ನಾವ್ ಅನ್ಕೊಂಡಿರ್ಲಿಲ್ಲ. ಇಂಥ ಪೆದ್ರನ್ನೆಲ್ಲ ಕರ್ಕೊಂಬಂದು ಹಾಡಿಸಿ ಇವ್ರನ್ನ ದೊಡ್ಡ ಹೀರೋ ಮಾಡಿದೀವಲ್ಲ ನಾವು, ನಮ್ಮ ಕನ್ನಡಿಗರು, ನಾವು ಫಸ್ಟ್ ನಮ್ಮನ್ನ ನಾವು ಹೊಡ್ಕೋಬೇಕಷ್ಟೆ. ಹಾಗಾದ್ರೆ ಏನಾಯ್ತು SonuNigam ವಿಚಾರದಲ್ಲಿ ಭಾಳ ಜನಕ್ಕೆ ಗೊತ್ತಿಲ್ಲದೆ ಇದ್ದರೆ ಮೊದಲನೇ ದಿನದಿಂದ ಏನಾಯ್ತು ಅನ್ನೋದನ್ನ ಒಂದ್ ಸ್ವಲ್ಪ ನೋಡ್ಕೊಂಬನ್ನಿ.